ಕುಡಿದ್ಬಿಟ್ಟು ಯಾಕೆ ಗಾಡಿ ಓಡಿಸ್ಬಾರ್ದು ಅಂತ ಹೇಳ್ತಾರೆ ಅಂದ್ರೆ, ಇದಕ್ಕೆ ಅಲ್ಲಿ ಯಾರೋ ಪುಣ್ಯಾತ್ಮ ಕುಡಿದ್ಬಿಟ್ಟು ಗಾಡಿ ಓಡಿಸ್ತಿದ್ದಾನೆ ನೋಡಿ, ಅವನ ವರ್ತಡೆ ನೋಡಿ. ಇ- ಇದು ಸ್ಯಾಂಪಲ್ ಅಷ್ಟೇ. ಇದ್ರ ಹಿಂದೆ ಯಾವ ರೀತಿ ಓಡಿಸೋದಂದ್ರೆ ಆಲ್ಮೋಸ್ಟ್ ಗುದ್ಬಿಡೋಂಗೆ ಇದ್ದ. ಆಪೋಸಿಟ್ ಅಲ್ಲಿ ಬರೋರು, ಪಕ್ಕದಲ್ಲಿ ಬರೋರು ಕಂಟ್ರೋಲ್ ಮಾಡ್ಕೊಂಡು ಹೋಗ್ತಿದ್ದಾರೆ, ಯಾರೋ ಕುಡ್ದು ಗಾಡಿ ಓಡಿಸ್ತಿದ್ದಾರೆ ಅಂತ. ಆಲ್ಮೋಸ್ಟ್ ನಿಮ್ಗೆ ಗುದ್ಬಿಡ್ತಾನೆ ಡೈರೆಕ್ಟು. ಸೊ ನಿಮ್ಗೆ ಏನಾಗುತ್ತೆ ಅಂದ್ರೆ, ಕುಡ್ದ ಹೋಗ ಬ್ಯಾಲೆನ್ಸ್ ಅನ್ನೋದು ಸರಿಯಾಗಿ ಸಿಗಲ್ಲ. ದಯವಿಟ್ಟು ನಾ ನೋಡಿ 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 ನೋಡಿ. ಸೊ ನಾನು ಏನು ಹೇಳ್ತೀನಿ ಅಂದ್ರೆ, ದಯವಿಟ್ಟು ನೀವು ಕುಡಿಬೇಡಿ ಅಂತ ಹೇಳಲ್ಲ, ಅದು ನಿಮಗೆ ಬಿಟ್ಟಂತ ಚಾಯ್ಸು. ಆದರೆ ಕುಡಿದ್ಬಿಟ್ಟು ಮಾತ್ರ ಯಾವುದೇ ಕಾರಣಕ್ಕೂ ಗಾಡಿ ಓಡ್ಸಕ್ ಹೋಗ್ಬೇಡಿ. ಮನೇಲಿ ಅಪ್ಪ, ಅಮ್ಮ, ಮಕ್ಕಳು, ಹೆಂಡತಿ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಿರ್ತಾರೆ. ನಿಮ್ಗೆ ಅಷ್ಟಿತ್ತ ನಿಮ್ಮ ಮನೇಲಿ ಒಪ್ಸ್ಬಿಟ್ಟು ಮನೇಲಿ ತೊಗೊಬಂದು ಕುಡೀರಿ ಅಥವಾ ಫ್ರೆಂಡ್ಸ್ ರೂಮಲ್ಲಿ ಕುಡೀರಿ. ದಯವಿಟ್ಟು ಕುಡಿದ್ಬಿಟ್ಟು ಬೈಕ್ ಆಗಲಿ ಅಥವಾ ಕಾರ್ ಆಗಲಿ ಓಡ್ಸಕ್ ಹೋಗ್ಬೇಡಿ. ದಯವಿಟ್ಟು ಎಲ್ಲರಿಗೂ ಶೇರ್ ಮಾಡಿ, ಕುಡಿದ್ಬಿಟ್ಟು ಗಾಡಿ ಓಡಿಸಿದ್ರೆ ಏನಾಗುತ್ತೆ ಅಂತ. ಈ ವಿಡಿಯೋನ ಇನ್ನೊಂದ್ಸಲ ನೋಡಿ. ಏನಾಗುತ್ತೆ ಅಂದ್ರೆ, ನಿಮ್ಮ ಬ್ಯಾಲೆನ್ಸ್ ಬೈಕ್ಗೂ ಸಿಗಲ್ಲ, ನಿಮ್ಮ ಮೈಂಡ್ಗೂ ಕೂಡ ಬ್ಯಾಲೆನ್ಸ್ ಇರಲ್ಲ, ಯಾವ ರೀತಿ ಓಡಿಸ್ತಿದ್ದೀರಾ ಅಂತ. ಸೊ ದಯವಿಟ್ಟು ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಕುಡಿದು ಯಾರೂ ಗಾಡಿ ಓಡ್ಸಕ್ ಹೋಗ್ಬೇಡಿ..